ನಮಸ್ಕಾರ. Minchina ota ಈ ಚಿತ್ರದ ಹೆಸರು ಎಲ್ಲರೂ ಕೇಳಿರ್ತಾರೆ. ಸಿನಿಮಾ ಪ್ರೇಮಿಗಳು, ಹಾಗೆಯೇ Shankarnag ಪ್ರೇಮಿಗಳು, Anantnag ಪ್ರೇಮಿಗಳು, ಹೀಗೆ ಸಿನಿಮಾ ಪ್ರೇಮಿಗಳ ಮನದಲ್ಲಿ ಈ ಒಂದು ಹೆಸರು ಇದ್ದೇ ಇದೆ. ಹಾಗೆ ಈ ಸಿನಿಮಾ ಬಂದು 45 ವರ್ಷ ಆಗಿದೆ. 1980ರ ಲೆಕ್ಕ ತೆಗೆದುಕೊಂಡ್ರೆ ಈಗ 2025 ಅಂದರೆ 45 ವರ್ಷ ಆಗುತ್ತೆ. 45 ವರ್ಷದ ಹಿಂದೆ ಬಂದಂಥ ಈ ಚಿತ್ರದ ಬಗ್ಗೆ ಈಗ ಯಾಕೆ ನೆನಪು ಅನ್ನೋದಾದರೆ, 1980ರ ಲೆಕ್ಕ 2025ರ ಲೆಕ್ಕ ತೊಗೊಂಡ್ರೆ ಈಗ ಅಂದರೆ ಈ ವರ್ಷ 45 ವರ್ಷ ಆಗುತ್ತೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ಮಿಂಚಿನ ಓಟದ ಒಂದಷ್ಟು ನೆನಪನ್ನು ಮಾಡಿಕೊಳ್ಳುವಂಥ ಪ್ರಯತ್ನ. ಈ ಒಂದು ಸಣ್ಣ ಪ್ರಯತ್ನದಲ್ಲಿ ಸಾಕಷ್ಟು ವಿಷಯ ಹೇಳದೇ ಇದ್ದರೂ ಕೂಡ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಈ ಒಂದು ವಿಡಿಯೋದಲ್ಲಿ ಹೇಳುವ ಒಂದು ಪ್ರಯತ್ನ ಮಾಡ್ತಿದ್ದೀನಿ. Minchina ota ಸಿನಿಮಾ ಬಂದಿದ್ದು 1980ರಲ್ಲಿ. ಸೊ ಈ ಚಿತ್ರದ ನಿರ್ದೇಶಕರು Shankarnag ಅವರು. ಇವರಿಗೆ ಇದು ಮೊಟ್ಟ ಮೊದಲ ಸಿನಿಮಾ. ಈ ಚಿತ್ರದ ವಿಶೇಷ ಏನಪ್ಪ ಅಂತಂದರೆ, ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಅಂಥ ಸೌಂಡ್ ಏನು ಮಾಡಲಿಲ್ಲ. ಆದರೆ ವಿಮರ್ಶಕರು ಈ ಚಿತ್ರವನ್ನು ಮೆಚ್ಚಿದರು. ಹಾಗೆಯೇ ರಾಜ್ಯ ಪ್ರಶಸ್ತಿಗಳು ಇದಕ್ಕೆ ಒಂದಲ್ಲ ಎರಡಲ್ಲ 7 ರಾಜ್ಯ ಪ್ರಶಸ್ತಿ ಬಂದಿರುವಂಥದ್ದು. ಸಿನಿಮಾದಲ್ಲಿ ನಾಲ್ಕೇ ನಾಲ್ಕು ಹಾಡುಗಳಿದ್ದು. ಸೊ 4 ಹಾಡುಗಳಿರುವಂಥ ಈ ಸಿನಿಮಾದ ಅವಧಿ ಎಷ್ಟಪ್ಪ ಅಂದರೆ 126 ನಿಮಿಷ ಇತ್ತು. ಸೊ 126 ನಿಮಿಷದ ಈ ಚಿತ್ರದಲ್ಲಿ ನಾಯಕಿ ಕೂಡ ಇದ್ದರು. ಅವರ ಹೆಸರು ಪ್ರಿಯಾ ತೆಂಡೂಲ್ಕರ್. ಹಾಗೆಯೇ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಟ ramesh bhat ಏನಿದ್ದಾರೆ, ಇವರು ಈ ಚಿತ್ರದ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ಟರು. ಹಾಗೆಯೇ ಪ್ರಿಯಾ ತೆಂಡೂಲ್ಕರ್ ಕೂಡ ಈ ಮೂಲಕವೇ ಕನ್ನಡಕ್ಕೆ ಬಂದರು ಅಂತ ಹೇಳ್ಬೋದು. ಇನ್ನು 7 ಪ್ರಶಸ್ತಿ ಯಾವುದು ಅಂಥೇಳಿ ಪ್ರಶ್ನೆ ಬರುತ್ತಲ್ವ. ಎರಡನೆಯ ಅತ್ಯುತ್ತಮ ಪ್ರಶಸ್ತಿ Shankarnag ಅವ್ರಿಗೆ ಹಾಗೆ Anantnag ಅವ್ರಿಗೆ ಬಂದಿರುವಂಥದ್ದು. ಅತ್ಯುತ್ತಮ ನಟ ಅಂತ ಬಂದಾಗ Anantnag ಅವ್ರ ಹೆಸರು ಬರುತ್ತೆ. ಅತ್ಯುತ್ತಮ ಪೋಷಕ ನಟ ಅಂತ ಬಂದರೆ LOKANATH ಅವರ ಹೆಸರು ಬರುತ್ತೆ. ಇನ್ನು ಅತ್ಯುತ್ತಮ ಚಿತ್ರಕಥೆ ಅಂತ ವಿಚಾರ ಬಂದರೆ Shankarnag ಮತ್ತು ಮರಿಯಂ ಜೋಧ್ಪುರ್ವಾಲಾ ಇವ್ರಿಗೂ ಕೂಡ ಈ ಒಂದು ಪ್ರಶಸ್ತಿ ಬಂದಿರುವಂಥದ್ದು. BC Gowrishankar ಯಾರು ಗೊತ್ತಲ್ವ, ಅದೇ ರಕ್ಷಿತ್ ಅವರ ತಂದೆ, ಅವ್ರಿಗೂ ಕೂಡ ಈ ಚಿತ್ರಕ್ಕಾಗಿ ಅತ್ಯುತ್ತಮ ಕ್ಯಾಮ್ರಾಮನ್ ಪ್ರಶಸ್ತಿ ಬಂದಿರುವಂಥದ್ದು. ಇನ್ನು ಅತ್ಯುತ್ತಮ ಸಂಕಲನ ಇವ್ರಿಗೂ ಒಂದು ಪ್ರಶಸ್ತಿ ಬಂದಿರುವಂಥದ್ದು. ಈ ಒಂದು ವಿಭಾಗದಲ್ಲಿ ಪಿ ಭಕ್ತವತ್ಸಲ್ ಅವರ ಒಂದು ಏನಪ್ಪ ಅಂದರೆ ಇವರಿಗೆ ಪ್ರಶಸ್ತಿ ಬಂದಿರುವಂಥದ್ದು. ಅತ್ಯುತ್ತಮ ಸೌಂಡ್ ರೆಕಾರ್ಡಿಂಗ್ SP Ramanathan. So ಇದು ಒಂದು ಏನಪ್ಪ ಅಂದರೆ ಲೆಕ್ಕಾಚಾರ. ಈ ಒಂದು 7 ಪ್ರಶಸ್ತಿಯಲ್ಲಿ ಬಂದಿರುವಂಥದ್ದು. ಇನ್ನೊಂದಿದೆ, ಅದು ಫಿಲ್ಮ್ಫೇರ್ ಪ್ರಶಸ್ತಿ ಕೂಡ ಬಂದಿರುವಂಥದ್ದು. ಅದು ಅತ್ಯುತ್ತಮ ನಿರ್ದೇಶನಕ್ಕೆ Shankarnag ಅವರಿಗೆ. ಇಷ್ಟು ಏನಪ್ಪ ಅಂದರೆ ಮೂಲ ಸಾಧನೆ ಈ ಸಿನಿಮಾಗೆ ಸಂಬಂಧಪಟ್ಟದ್ದು. ಏನು ಸಿನಿಮಾ ಯಾವ ಥರ ಇತ್ತು ಅಂಥೇಳಿ ಸಿನಿಮಾ ನೋಡಿದವ್ರಿಗೆ ಗೊತ್ತೇ ಇರುತ್ತೆ. 3 ಜನ ಕೈದಿಗಳು ಜೈಲಿನ ತಪ್ಪಿಸ್ಕೊಂಡು ಬರ್ತಾರೆ. ಅವರ ಹಾರಾಟ, ಹೋರಾಟ, ಹಾಗೆಯೇ ಅವರ ಟ್ರಿಕ್ಗಳು ಏನೆಲ್ಲ ಮಾಡ್ತಾರೆ, ಕೊನೆಯದಾಗಿ ಏನೆಲ್ಲ ಆಗುತ್ತೆ, ಕ್ಲೈಮ್ಯಾಕ್ಸ್ ಹೇಗಿದೆ ಎಲ್ಲವೂ ಗೊತ್ತಿರುವಂಥದ್ದೇ. ಯಾಕಂದರೆ ಇದೊಂದು ತುಂಬ ವಿಶೇಷವಾದ ಒಂದು ಕತೆ. ಇದನ್ನು ತುಂಬ ಚೆನ್ನಾಗಿ Shankarnag ಅವರು ಹೇಳಿದರು. ಸೊ ಇಷ್ಟು ಈ ಸಿನಿಮಾದ ಒಂದಷ್ಟು ಬೇಸಿಕ್ಸ್ ಮಾಹಿತಿ. ಇನ್ನು ಉಳಿದಂತೆ ಇದರಲ್ಲಿ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ಮೂವರಲ್ಲಿ, ಅಂದರೆ ಒಂದು ಕಡೆ Shankarnag, ಮತ್ತೊಂದು ಕಡೆ Anantnag ಹಾಗೂ LOKANATH, ಈ ಮೂವರಲ್ಲಿ Shankarnag ಅವರು ಎಲ್ಲರನ್ನು ಬಿಟ್ಟು ಹೋಗಿದ್ದಾರೆ. LOKANATH ಅವರು ಕೂಡ ಎಲ್ಲರನ್ನು ಬಿಟ್ಟು ಹೋಗಿರುವಂಥದ್ದು. Anantnag ಅವರು ಇನ್ನೂ ಇದ್ದಾರೆ. ಇವರಿಗೆ ವಿಶೇಷವಾದ ಒಂದು ಏನಪ್ಪ ಅಂತಂದರೆ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಒಂದು ಸೆಳೆತ ಇದ್ದೇ ಇದೆ. ಈಗಲೂ ಕೂಡ ಇವರು ಆ್ಯಕ್ಟ್ ಮಾಡ್ತಾರೆ. ಹಾಗೆಯೇ ಸಿನಿಮಾ ಬಗ್ಗೆ ಆಸಕ್ತಿಗೊಳಿಸಿಕೊಂಡಿರುವಂಥದ್ದು. KGFನಲ್ಲೂ ಕೂಡ ಒಂದು ಪ್ರಮುಖವಾದ ಪಾತ್ರವನ್ನು ಮಾಡಿದರು. ಇಡೀ ಒಂದು KGF ಕಥೆಯನ್ನು ಇವರೇ ಹೇಳಿರುವಂಥದ್ದು. ಸೊ ಇಷ್ಟು ಈಗ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.